ಕನ್ನಡ ರಾಜ್ಯೋತ್ಸವ ದಿನಾಚರಣೆ ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ಶ್ರೀನಿವಾಸಪುರ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆಟದ ಮೈದಾನದಲ್ಲಿ ಅದ್ದೂರಿ ಸಂಭ್ರಮ ಆಚರಣೆ. ಅಧ್ಯಕ್ಷತೆ MLA ಜಿ ಕೆ ವೆಂಕಟಶಿವಾರೆಡ್ಡಿ ಹಾಗೂ ತಾಲೂಕು ದಂಡಾಧಿಕಾರಿಗಳು ಸುಧೀಂದ್ರರವರು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳು ಡಾಕ್ಟರ್ ಸರ್ವೇಶ್ ರವರು, ಅಬಕಾರಿ ಇಲಾಖೆ ಅಧಿಕಾರಿಗಳು ಪುಷ್ಪ ಮೇಡನ್, ಸಾಮಾಜಿಕ ವಲಯ ಅರಣ್ಯ ಅಧಿಕಾರಿಗಳು ಮೇಡನ್ ರವರು, ಬಿಇಒ ಮುನಿಲಕ್ಷ್ಮಯ್ಯ, ಪುರಸಭಾಧ್ಯಕ್ಷರು ಭಾಸ್ಕರ್, ಸಹಾಯಕ ನಿರ್ದೇಶಕರು ರಾಜೇಶ್, ಪುರಸಭೆ ಮುಖ್ಯ ಅಧಿಕಾರಿಗಳು ನಾಗರಾಜ್, ಆರಕ್ಷಕ ವೃತ್ತ ನಿರೀಕ್ಷಕರು ಮಹಮ್ಮದ್ ಗೊರವನಕೊಳ್ಳ, ತಾಲೂಕು ಮಟ್ಟದ ಎಲ್ಲ ಗೌರವಾನ್ವಿತ ಅಧಿಕಾರಿಗಳು ಉಪಸ್ಥಿತರಿದ್ದು, ಸಭೆಯ ಕುರಿತು ಶಾಸಕರು, ದಂಡಾಧಿಕಾರಿಗಳು, ಗಣ್ಯರು ಕನ್ನಡ ರಾಜ್ಯೋತ್ಸವ ಬಗ್ಗೆ ಸಲಹೆಗಳು ಹಾಗೂ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಯಶಸ್ಸುಗಳಿಸಿದರು.
ಸುಮಾರು 50-60 ಕೋಟಿ ರೂಪಾಯಿಯ ರಸ್ತೆಗಳು ಸುಮಾರು ಕೇವಲ 6 ತಿಂಗಳಲ್ಲಿ ನಮ್ಮ ಪಟ್ಟಣ ಒಳಗೊಂಡಂತೆ ಎಲ್ಲ ಕಡೆ ಅಭಿವೃದ್ಧಿ ನಮಗೆ ಹಂತಕ್ಕೆ ಬಂದಿದೆ. ಇವತ್ತು ಇನ್ನೇನು ಕೆಲಸ ಶುರು ಆಗ್ತದೆ. ಸುಮಾರು 50-60 ಕೋಟಿ ರೂಪಾಯಿ ಅವಧಿಯಲ್ಲಿ ಟೆಂಡರ್ ಪ್ರಕ್ರಿಯೆ ಆಗಿದೆ, ಪ್ರಾರಂಭ ಆಗುತ್ತೆ. ಸುಮಾರು 6 ತಿಂಗಳಲ್ಲಿ ಆ ಕೆಲಸವನ್ನು ಪೂರ್ಣಗೊಳಿಸುತ್ತೇವೆ. ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಅಷ್ಟೇ ಅಲ್ಲ, ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಅನೇಕ, ಬಹುಶಃ ನಾನು 1.5 ತಿಂಗಳಲ್ಲಿ ನಾನು ಯಾವತ್ತೂ ಆಪರೇಷನ್ ಮಾಡಿಸ್ಕೊಂಡು ಮನೆಯಲ್ಲಿ ಉಳಿದಿರಲಿಲ್ಲ. ಈ ಸಾರಿ 1.5 ತಿಂಗಳಲ್ಲಿ ಮನೆಯಲ್ಲಿ ಉಳಿದೆ. ಆ ಸಂದರ್ಭದಲ್ಲಿ ತಾಲೂಕಿನ ಸಮಸ್ತ ಅಭಿವೃದ್ಧಿಗೂ ಕೂಡ ಎಲ್ಲಿ ಕೆಲಸಗಳು, ಯಾವ ಕವಿಗಳು ನಮ್ಮ ರಾಜ್ಯದಲ್ಲಿ ಎಲ್ಲಿ ಯಾವ ರಾಜ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕವಿಗಳು ಪ್ರಶಸ್ತಿಗಳು ಬಂದಿಲ್ಲ. ಅಂತ ಮಹಾನ್ ವ್ಯಕ್ತಿಗಳಿಂದ ಇವತ್ತು ಈ ಭಾಷೆ ಬಹಳ ಬೆಳೆದಿದೆ. ಕರ್ತವ್ಯ.
ಬಂಧುಗಳೇ, ಇವತ್ತು ಈ ಒಂದು ಸಂದರ್ಭದಲ್ಲಿ ತಾಲೂಕಿನ ಪಟ್ಟಣದ ಕೆಲವು ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ನಾನು ಬೆಳಕು ಚೆಲ್ಲುತ್ತೇನೆ, ಚೆಲ್ಲೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ಬಂದಿಲ್ಲ ಕೆಲವರು, ಮೂರ್ನಾಲ್ಕು ಜನ ಬಂದಿಲ್ಲ, ನನಗೆ ಗೊತ್ತು ಯಾರು ಬಂದಿಲ್ಲ ಅಂತ. ಇಲ್ಲಿ ಇಷ್ಟ ಇರ್ತದೆ, ದಯಮಾಡಿ ನಾಳೆಯಿಂದ ನಿರ್ಗಮಿಸಿ. ಏನು ಸೌಕರ್ಯಗಳು ಬೇಕಾದ್ರೆ ಬೇಕು ನಾವು ಮಾಡ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಕಡ್ಡಾಯವಾಗಿ ಎಲ್ಲರೂ ಕೂಡ ಬರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಮುಂದೆ ನಾವು ಸಹಿಸ್ಕೊಳ್ಳೋದಿಲ್ಲ, ಸಹಿಸ್ಕೊಳ್ಳೋದಿಲ್ಲ. ಬೇರೆಯವರ ಜೊತೆಯಲ್ಲಿ ನಾವು ಇಷ್ಟು ಬೈತಾರೆ ಅವರೆಲ್ಲ ಕೂಡ. ನಿಮಗೆ ಹೋಗ್ತಾ ಇಲ್ಲ ಕೂಡಲೇ ಬೈತಾರೆ ನಮ್ಮನ್ನ. ಅಲ್ಲ, ನಾವು ಏನೋ ನಮ್ಮ ಮಿತ್ರರು ಇವರೆಲ್ಲ ಕೂಡ ಒಂದು ಭೇದ ಭಾವನೆ ಇಲ್ಲದೆ ನಾವು ನೋಡ್ತೇವೆ. ಸಹಕರಿಸಬೇಕಲ್ಲ. ಇವತ್ತು ಆದ್ರೆ ನೀವೆಲ್ಲ ಎಲ್ಲರೂ ಕೂಡ ಇವತ್ತು ಎಲ್ಲರೂ ಕೂಡ ಬರಬೇಕು. ಒಂದು ನಕ್ಷೆಯನ್ನ ಮಾಡಿದ್ದೇನೆ. ಅದೇ ಒಂದು ಕಾರ್ಯಕ್ರಮವನ್ನ ಇವಾಗ ಸರ್ಕಾರಕ್ಕೂ ನಾನು ಸಲ್ಲಿಸಿದ್ದೇನೆ ಈಗಾಗಲೇ. ಅದು ಕೂಡ ಗ್ರಾಮೀಣ ರಸ್ತೆಗಳು ಕೂಡ, ಮತ್ತೆ SC ST ಕಾಲೋನಿಗಳಲ್ಲಿ ಏನು ಇವತ್ತು ಮೂಲಭೂತ ಸೌಕರ್ಯಗಳು ಬೇಕಾಗಿದೆ, ಅದೆಲ್ಲ ಏನು ಆ ಕಾಂಕ್ರೀಟ್ ರೋಡ್ಸ್ ಆಗಲಿ ಅಥವಾ ಲೈಟ್, ದೊಡ್ಡ ದೊಡ್ಡ ಹೈಮಾಸ್ ಲೈಟ್ಗಳಾಗಲಿ, ಎಲ್ಲ ಸುಮಾರು 400 ಲೈಟ್ಸ್ ಅನ್ನ ಇವತ್ತು ತಾಲೂಕಲ್ಲಿ ಹಾಕಬೇಕು ಅಂತ ನಾನು ಇವಾಗ ಈಗಾಗಲೇ ಕಾರ್ಯೋನ್ಮುಖ ನಾನು ನಕ್ಷೆಯನ್ನ ರೂಪಿಸಿದ್ದೇನೆ. ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಮೂಲಭೂತ ಸೌಕರ್ಯಗಳನ್ನು SC ST ಜನಾಂಗಕ್ಕೆ, ಎಲ್ಲ ಜನಾಂಗಕ್ಕೂ ಕೂಡ ಕೊಡಬೇಕು. ಕಳಕಳಿಯಿಂದ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ಕೆಲವಾರು ಘಟನೆಗಳನ್ನು ನಾನು ನೋಡಿದೆ. ಎಲ್ಲ ದಯವಿಟ್ಟು ಎಲ್ಲ ಬಂಧುಗಳನ್ನು ನಾನು ವಿನಂತಿ ಮಾಡ್ಕೊಳ್ತೇನೆ. ಎಲ್ಲ ಸಂಘಟನೆಗಳ ಸಂಘ ಸಮಸ್ಯೆಗಳ ಮಿತ್ರರನ್ನು ಕೂಡ ವಿನಂತಿ ಮಾಡ್ಕೊಳ್ತೇನೆ. ಏನೇ ಸಮಸ್ಯೆಗಳಿದ್ರು ಕೂಡ ನಾವು ಶಾಂತ ರೀತಿಯಿಂದ ಬಗೆಹರಿಸ್ಕೋಬೇಕು, ಬಗೆಹರಿಸ್ಕೊಳ್ಳೋಣ. ಮುಂದೆ ಇಂಥ ಒಂದು ಘಟನೆಗಳು ಆಗದಂತೆ ನಾವು ಕೂಡ ಎಲ್ಲ ಮುಖಂಡರು ಕೂಡ ನಾವೆಲ್ಲ ಕೂಡ ಮುಂದೆ ಇರ್ತೇವೆ. ಇಂಥ ಘಟನೆಗಳು ಆಗಬಾರ್ದು ಅಂತ ನಾನು ನಿಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ. ನಾವೆಲ್ಲ ಸಹಕರಿಸಬೇಕು. ನೀವೆಲ್ಲ ಸಹಕರಿಸಿದ್ರೆ ಇಂಥ ಒಂದು ಕಾರ್ಯಕ್ರಮಗಳನ್ನ ನಾವು ಬಹಳ ಅದ್ದೂರಿಯಿಂದ ವಿಜೃಂಭಣೆಯಿಂದ ಮಾಡೋದಕ್ಕೆ ಕೇವಲ ಪಾಪ ತಾಲೂಕು ಆಡಳಿತನೇ ಮಾಡೋದಕ್ಕಾಗೋದಿಲ್ಲ. ನಾವೆಲ್ಲ ಸಹಕರಿಸಬೇಕು. ಸಂಘ ಸಂಸ್ಥೆಗಳೆಲ್ಲ ಸಹಕರಿಸಬೇಕು. ಎಲ್ಲ ಪಬ್ಲಿಕ್ ಕಾಂಟ್ರಿಬ್ಯೂಷನ್ ಇರಬೇಕು. ಮಾಡಿದ್ರೆ ಮಾತ್ರ ಇಂಥ ಒಂದು ಕಾರ್ಯಕ್ರಮ. ನೋಡಿ, ಪಾಪ ಗ್ರಾಮ ಏನೇನು ಲ್ಯಾಕ್ಸಸ್ ಇದೆ ಈ ಒಂದು ಸಂದರ್ಭದಲ್ಲಿ, ಈ ಒಂದು ಕಾರ್ಯಕ್ರಮದಲ್ಲಿ ಮುಂದಿನ ದಿವಸಗಳಲ್ಲಿ ಇನ್ನ ಅದ್ದೂರಿಯಾಗಿ ನಮ್ಮ ಎಲ್ಲ ಒಂದು ಸರ್ಕಾರ, ತಮ್ಮೆಲ್ಲ ಒಂದು ಸಹಕಾರವನ್ನು ಮಾಡೋಣ.
ತಿಳಿಸ್ತಾ ಇವತ್ತು ಎಲ್ಲರಿಗೂ ಮತ್ತೊಮ್ಮೆ ನಾನು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಸಮಸ್ತ ಜನತೆಗೂ ಕೂಡ ತಿಳಿಸ್ತಾ, ಈ ಸಂದರ್ಭದಲ್ಲಿ ದೇವರು ತಮ್ಮೆಲ್ಲ ಕೂಡ ಒಳ್ಳೆ ಮಳೆ ಬೆಳೆ ಸಾರಿ ಕೊಟ್ಟು. ನಾನು 2.5 ವರ್ಷದಲ್ಲಿ ಸುಮಾರು 300 ಬೋರ್ವೆಲ್ಸ್ ಅನ್ನ ಇವತ್ತು ನಾನು ಬಡಬಗ್ಗರಿಗೆ, SC ST ಜನಾಂಗಕ್ಕೆ, ಅದು ಬ್ಯಾಕ್ವರ್ಡ್ ಕ್ಲಾಸಸ್ ಅವ್ರಿಗೆ, ಅನೇಕ ಹಿಂದುಳಿದ ಜನಾಂಗಕ್ಕೆ ಇವತ್ತು ಬೋರ್ವೆಲ್ಸ್ ಅನ್ನ ಕೊರೆದು ಇವಾಗಲೇ ಅಗಿತಾ ಇದ್ದಾರೆ. ಅಂತ ಒಂದು ಕೆಲಸಗಳನ್ನ ಮಾಡಿದ್ದೇವೆ. ಹೀಗೆ ಮತ್ತೆ
ದಯವಿಟ್ಟು ಟೀಮ್ ಲೀಡರ್ ಮತ್ತು ಟೀಮ್ ಮೆಂಬರ್ಸ್ ಬರಬೇಕು. ಮೊದಲನೇ ಪ್ರೈಸು, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮೊದಲನೇ ಪ್ರೈಸ್ ಗೆದ್ದಿರ್ತಾರೆ.
ಈಗಾಗಲೇ ನಾನು ಹಾಕಿದ್ದೇನೆ. ಬಹುಶಃ ಕೆಲವೇ ದಿವಸಗಳಲ್ಲಿ ಆ ಒಂದು ಕೆಲಸ ಪ್ರಾರಂಭ ಮಾಡೋದಕ್ಕೆ ಶುರು ಮಾಡಬೇಕು ಅಂತ ಒಂದು ಯೋಜನೆಯನ್ನು ಕೂಡ ಕಲ್ಪಿಸಿದ್ದೇನೆ. ಯಾಕಂದ್ರೆ ಈ ಊರಲ್ಲಿ ನಾಲ್ಕು ರಾಜಕಾಲುವೆಗಳು ಹೋಗುತ್ತೆ, ನಾಲ್ಕು ರಾಜ
ಬಿಟ್ಟು ಹೋಗಿರುವಂತಹ ಕುರುಹುಗಳ ಆಧಾರದ ಮೇಲೆ ಹೇಳುವುದಾದರೆ, ಮಹಾರಾಷ್ಟ್ರ, ಇಂದಿನ ತೆಲಂಗಾಣದ ಅನೇಕ ಭಾಗಗಳು ಕನ್ನಡದ ಒಂದು ರಕ್ತವನ್ನ ಮೈಗಟ್ಟಿಕೊಂಡು ಕನ್ನಡದ ಜೀವ ಮಿಡಿತವನ್ನ, ನಾಡಿ ಮಿಡಿತವನ್ನ ತೊಟ್ಟು ತೊಟ್ಟು ವಿಜೃಂಭಿಸಿ ಜೈಕರಿಸುತ್ತಿದ್ದ ಕಾಲವೊಂದು ಇತ್ತು. ಅಂತಹ ಕಾಲದಿಂದ ಇಂದು ನಮಗೆ ರಾಜಕೀಯವಾಗಿ ಸ್ವಲ್ಪ ಕಡಿಮೆಯಾದರೂ ಬಹುಶಃ ನಮ್ಮೆಲ್ಲರಿಗೂ ಹೇಳಿಕೊಳ್ಳುವಂತಹ ಒಂದು ನೆಲೆಯ ಎಲ್ಲೆಯ ಗಡಿ ಸಿಕ್ಕಿದ್ದ ದಿನ ಕನ್ನಡದ ಏಕೀಕರಣದ ದಿನ. ಅಂತ ಕನ್ನಡದ ಏಕೀಕರಣ 1956 ನವೆಂಬರ್ 1ನೇ ತಾರೀಕು JVP committee, Trimurti committee ಅಂತ ಏನ್ ಹೇಳ್ತೀವಿ ಸಮಿತಿ, ಆ ಸಮಿತಿಯ ಮೂಲಕ ಆಯಿತು. ಆದ್ರೆ ನಮ್ಮ ಜನ ಅತ್ಯಂತ ಬುದ್ಧಿವಂತರು. ನಮ್ಮ ಜನ ಯಾವತ್ತೂ ಒಂದು ವಿಷಯವನ್ನ ಜೀವನದಲ್ಲ, ತಮ್ಮ ಬದುಕಿನ ಸಂಸ್ಕೃತಿನಲ್ಲಿ ಹಾಸು ಹೊಕ್ಕಾಗಿ ಅರಗಿಸಿಕೊಂಡು ಬದುಕ್ತಾ ಇದ್ದಂಥವರು.
ವಿದ್ವತ್ತಿತ್ತ ನಮ್ಮ ಸಾಮಾನ್ಯ ಜನರಲ್ಲಿ ಅಂದ್ರೆ ಆ ವಿದ್ವತ್ತು ನಮ್ಮ ರಕ್ತದಲ್ಲೇ ಇದೆ ಅನ್ನುವಂತ ಮಾತಿದು. ನಾವು ಅದರ ಬಗ್ಗೆ ಏನೂ ಓದ್ಕೊಂಡಿಲ್ಲ ಅಂದ್ರು, ಅಧ್ಯಯನ ಮಾಡಿಲ್ಲ ಅಂದ್ರು ನಮಗೆ ಎಲ್ಲವರ ಕಾವ್ಯವನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿ ಇತ್ತು. ಅದಕ್ಕೆ ಕನ್ನಡಕ್ಕೆ ಇಷ್ಟೊಂದು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿರೋದು. ಕನ್ನಡದಲ್ಲಿ ಕನ್ನಡದ ಭಾಷೆ ಕವಿಗಳ ಒಂದು ಮಡಿಲಿನಲ್ಲಿ ಇಷ್ಟು ಹುಲುಸಾಗಿ ಬೆಳೆದು ಹೆಮ್ಮರವಾಗಿ ನಿಲ್ಲೋದಕ್ಕೆ ಕಾರಣ ನಮ್ಮ ಜನಗಳು, ಅವರ ಕಾವ್ಯ ಒಂದು ಕಾವ್ಯದ ಶಕ್ತಿ. ಪಂಪ ಇರಬಹುದು, ಪಂಪಂದೇನಂದ್ರೆ ಧ್ವನಿ, ರನ್ನದು ಧ್ವನಿ, ಧ್ವನಿಗೂ ದನಿಗೂ ಡಿಫ್ರೆನ್ಸ್ ಏನಂದ್ರೆ ಆ ವ್ಯತ್ಯಾಸ ಯಾವ ತರ ಹೇಳ್ಬೋದು ಅಂದ್ರೆ, ಧ್ವನಿ ಅಂದ್ರೆ ನೀವ್ ಹೇಳಿದ್ದನ್ನ ಒಂದು ಕೋನದಲ್ಲಿ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಹಲವಾರು ಕೋನಗಳಿಂದ ಅದನ್ನ ಅರ್ಥ ಮಾಡ್ಕೊಬೇಕಾಗುತ್ತೆ. ಅದು ಧ್ವನಿ. ಒಂದು ಮಾತು ಹೇಳಿದ್ಮೇಲೆ 10 ನಿಮಿಷ ನಿಮ್ಮನ್ನ ಯೋಚನೆ ಮಾಡುವ
ನಾವಿದನ್ನ ಬೀದಿಯಲ್ಲಿ ಫೀಲ್ಡ್ ಅಲ್ಲಿ ಇಟ್ಕೊಂಡು ಹಿಂಗ್ ಮಾಡಿದ್ರೆ ನಮಗೆ ಗೊತ್ತೆ ಇಂಡಿಯಾ ಡೆವಲಪಿಂಗ್ ಕಂಟ್ರಿ ಅಂತ ಹೇಳ್ತೀವಿ, ನಮ್ಮ ಹತ್ರ ಫಂಡ್ ಇದೆ ಅಂತ ಹೇಳ್ತೀವಿ, ಡೆವಲಪ್ಮೆಂಟ್ ಮಾಡ್ತಾ ಇದೀವಿ ಅಂತ. ನಮ್ಮ ಮಕ್ಕಳಿಗೆ ಬಿಸಿಲಲ್ಲಿ ನಿಲ್ಸ್ಬಿಟ್ಟು ಈ ಪ್ರೋಗ್ರಾಮ್ ಮಾಡ್ಸೋದು ಏನು ಅರ್ಥ ಇದೆ ಕಾಣಿಸ್ತಾ ಇಲ್ಲ ನನಗೆ. ದಯವಿಟ್ಟು ನಾನು 100% ಹೇಳ್ತಾ ಇದ್ದೀನಿ, ಒಂದು ರಂಗಮಂದಿರಕ್ಕೆ ಏನಾದ್ರು ಮಾಡಿ ಸ್ಯಾಂಕ್ಷನ್ ಮಾಡಿಸಿ. ಪುರಸಭೆಯಿಂದ ಜಾಗ ಇದೆ, ಫ್ರೀ ಸೈಟ್ಗಳಿದೆ, ಎಲ್ಲ ಒಂದ್ ಕಡೆ ಅಲಾಟ್ಮೆಂಟ್ ಮಾಡ್ಕೊಡ್ತೀವಿ. ನೆಕ್ಸ್ಟ್ ಪ್ರೋಗ್ರಾಮು ದಯವಿಟ್ಟು ಹಿಂಗೆ ಆಗ್ಬಾರ್ದು. ಸರಿ, ರಂಗಮಂದಿರ ಆಗೋದಕ್ಕಿಂತ ದುಡ್ಡ ಟೈಮ್ ತಗೊಳುತ್ತೆ ಅನ್ನೋಂಗಿದ್ರೆ ಪ್ರೋಗ್ರಾಮ್ ಹೋಸ್ಟ್ ಮಾಡೋರು ಅವ್ರಿಗೆ ಸ್ಟೇಜ್, ನೀರಿನ ವ್ಯವಸ್ಥೆ ನೋಡಿ. ಈ ನೆರೆ ಸಂತ್ರಸ್ತರು ಎಲ್ಲ ಮಳೆ ಬಿದ್ದು ಎಲ್ಲ ಹೋಗಿದ್ರೆ ಗಾಡಿಗಳು ಎತ್ಕೊಂಡು ಕೊಡ್ತಾರೆ, ಹಂಗಿದೆ ಆ ವ್ಯವಸ್ಥೆ. ನಮ್ಗೆ ಗೊತ್ತಿದೆ ಪ್ರೋಗ್ರಾಮ್ ಹಿಂಗಿರುತ್ತೆ, ಇಂಥ ಊಟ ವ್ಯವಸ್ಥೆ ಮಾಡಬೇಕು, ಇಂಥವ್ರು ಬರ್ತಾರೆ, ಇಷ್ಟು ಜನ ಮಕ್ಳು ಇರ್ತಾರೆ ಅಂತ. ಅವ್ರು ಕೂತ್ಕೊಂಡು ಅಲ್ಲೆಲ್ಲೋ ಆದ್ಮೇಲೆ ಅಲ್ಲಿ ಫೀಲ್ಡ್ ಅಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾರೆ ಮಕ್ಕಳಿಗೆ. ದಯವಿಟ್ಟು ಸರ್, BO ಅವರೇ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಪ್ರೋಗ್ರಾಮ್ 100% ಗೊತ್ತಿರುತ್ತೆ. ಯಾವ ಕಾಲೇಜಿಂದ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಮಕ್ಳು ಇರ್ತಾರೆ, ಏನು ಎಂತ ಪ್ರೋಗ್ರಾಮ್ ಎಷ್ಟೊತ್ತ ಮೇಲೆ ಬರುತ್ತೆ, ಯಾವ ಪ್ರೋಗ್ರಾಮ್ ಟೈಮಿಂಗ್ಸ್ ಕೊಡ್ತಾ ಇದ್ದೀರಲ್ಲ, ಸರಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟೊತ್ತಾಗುತ್ತೆ.
ಉಳ್ಳವರಾಗಿದ್ರು. ಅಂದ್ರೆ ಆ ಮಾತು, ಕನ್ನಡದ ಪಂಪನ ಮಾತು ಅಷ್ಟು ಗರಿಷ್ಠ ಮಟ್ಟದ್ದು. ನಾವು ಆದರೆ ನಮಗೆ ಆ ಒಂದು ಭಾಷೆಯ ಕುರಿತ ಬೇರೆ ಎಲ್ಲ ಕಡೆ ನೋಡ್ತೀವಿ, ಕೆಲವು ಕಡೆ ಭಾಷೆಯ ಕುರಿತ ಕೆಟ್ಟ ಗರ್ವ ಇರುತ್ತೆ. ನಮ್ಮಲ್ಲಿ ಅದು ಗರ್ವ ಇಲ್ಲ. ನಮ್ಮಲ್ಲಿ ಇರೋದೆಲ್ಲ ಭಾಷೆಯ ಕುರಿತು ಹೆಮ್ಮೆ, ಆ ಒಂದು ಕೆಚ್ಚು. ಅದನ್ನ ಕೆಟ್ಟ ಅಹಂಕಾರವಾಗಿ ನಾವು ಯಾವತ್ತೂ ಪರಿವರ್ತಿಸಿಲ್ಲ. ಅದು ಈ ನೆಲದ ಮಹಿಮೆ, ಅದು ಈ ನೆಲದ ಸೌಜನ್ಯ. ಅಂತಹ ಒಂದು ಇದ್ರ ಬಗ್ಗೆ ಅದೇ ಕವಿರಾಜ ಮಾರ್ಗದಲ್ಲಿ ಒಂದು ಮಾತಿದೆ, ಕುರುತೋದಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳಂತ. ಅಂದ್ರೆ ಓದದೇನು ಕಾವ್ಯ ಮೀಮಾಂಸೆ ಅಂತ ಆ ತರದ್ದು ಒಂದು ವಿಷಯಗಳನ್ನ ಓದದೇನೂ ಕಾವ್ಯನ ಅರ್ಥ ಮಾಡಿಕೊಳ್ಳುವಂತ, ಕುಮಾರವ್ಯಾಸ ಓದಿದನೆಂದರೆ ಸೊ ಆ ತರ ಏನು
ಕಳಕಳಿಯಿಂದ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ಕೆಲವಾರು ಘಟನೆಗಳನ್ನು ನಾನು ನೋಡ್ತೇವೆ. ಎಲ್ಲ ದಯವಿಟ್ಟು ಎಲ್ಲ ಬಂಧುಗಳನ್ನು ನಾನು ವಿನಂತಿ ಮಾಡ್ಕೊಳ್ತೇನೆ. ಎಲ್ಲ ಸಂಘಟನೆಗಳ ಸಂಘ ಸಮಸ್ಯೆಗಳ ಮಿತ್ರರನ್ನು ಕೂಡ ವಿನಂತಿ ಮಾಡ್ಕೊಳ್ತೇನೆ. ಏನೇ ಸಮಸ್ಯೆಗಳಿದ್ರು ಕೂಡ ನಾವು ಶಾಂತ ರೀತಿಯಿಂದ ಬಗೆಹರಿಸ್ಕೋಬೇಕು, ಬಗೆಹರಿಸ್ಕೊಳ್ಳೋಣ. ಮುಂದೆ ಇಂಥ ಒಂದು ಘಟನೆಗಳು ಆಗದಂತೆ ನಾವು ಕೂಡ ನಾವೆಲ್ಲ ಮುಖಂಡರು ಕೂಡ ನಾವೆಲ್ಲ ಕೂಡ ಮುಂದೆ ಇರ್ತೇವೆ. ಇಂಥ ಘಟನೆಗಳು ಆಗಬಾರ್ದು ಅಂತ ನಾನು ನಿಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೇನೆ. ನಾವೆಲ್ಲ ಸಹಕರಿಸಬೇಕು. ನೀವೆಲ್ಲ ಸಹಕರಿಸಿದ್ರೆ ಇಂಥ ಒಂದು ಕಾರ್ಯಕ್ರಮಗಳನ್ನ ನಾವು ಬಹಳ ಅದ್ದೂರಿಯಿಂದ ವಿಜೃಂಭಣೆಯಿಂದ ಮಾಡೋದಕ್ಕೆ ಕೇವಲ ಪಾಪ ತಾಲೂಕು ಆಡಳಿತನೇ ಮಾಡೋದಕ್ಕಾಗೋದಿಲ್ಲ. ನಾವೆಲ್ಲ ಸಹಕರಿಸಬೇಕು, ಸಂಘ ಸಂಸ್ಥೆಗಳೆಲ್ಲ ಸಹಕರಿಸಬೇಕು, ಎಲ್ಲ ಪಬ್ಲಿಕ್ ಕಾಂಟ್ರಿಬ್ಯೂಷನ್ ಇರಬೇಕು. ಮಾಡಿದ್ರೆ ಮಾತ್ರ ಇಂಥ ಒಂದು ಕಾರ್ಯಕ್ರಮ. ನೋಡಿ ಪಾಪ ಗ್ರಾಮ.
ರಾಜಕೀಯ ಎಲ್ಲೆಯನ್ನ, ಗಡಿಯನ್ನ ಸೃಷ್ಟಿಸಿಕೊಂಡು ಭಾರತಾಂಬೆಯ ಹೆಮ್ಮೆಯ ಪುತ್ರಿಯಾಗಿ ಇವತ್ತು ಭಾರತವನ್ನ ಬೆಳಗುವ ರಾಜ್ಯವಾಗಿ ನಿಂತಿರುವುದು ನಮ್ಮೆಲ್ಲರ ಹೆಮ್ಮೆ, ನಮ್ಮೆಲ್ಲರ ಕೆಚ್ಚು. ಇಂತಹ ಒಂದು ರಾಜ್ಯ ಒಂದೊಮ್ಮೆ ಕವಿರಾಜ ಮಾರ್ಗ, ಕನ್ನಡದ ಪ್ರಥಮ ಗದ್ಯಕೃತಿ ಕವಿರಾಜ ಮಾರ್ಗದಲ್ಲಿ ಹೆಮ್ಮೆಯ ಶ್ರೀ ವಿಜಯ ಕವಿ ಹೇಳುವ ಹಾಗೆ ಕಾವೇರಿಯಿಂದ ಗೋದಾವರಿ.
ಈ ಮಣ್ಣಿನ ಕೂಸುಡ ಕರುನಾಡೆ ಎದೆ ಹಾಸಿದೆ ನೋಡೆ, ಹೂಗಳೇ ಶುಭ ಕೋರಿದೆ ನೋಡೆ.
ದಯವಿಟ್ಟು ಟೀಮ್ ಲೀಡರ್ ಮತ್ತು ಟೀಮ್ ಮೆಂಬರ್ಸ್ ಬರಬೇಕು. ಮೊದಲನೇ ಪ್ರೈಸು, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮೊದಲನೇ ಪ್ರೈಸನ್ನು ಗೆಲ್ತಿರ್ತಾರೆ.